ಸುಮಾರು ಒಂದು ಮೂರರಿಂದ ನಾಲ್ಕು ನಿಮಿಷದ ಸಮಯದ ತನಕ ನಿಮ್ಗೊಂದು ಕಂಟೆಂಟ್ ಕೊಡ್ತಾ ಇದ್ದೀನಿ. ಸೊ ನಮ್ಮ ಗಣಿತ ಮಾಸ್ಟರ್ ಒಬ್ರು ಇದ್ರು ಎಸ್ ಎಸ್ ಎಲ್ ಸಿಲಿ. ನಾನು ಎರಡು ಸಾವಿರದ ಇಸ್ವಿಯಲ್ಲಿ ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ನಮ್ಮ ಗಣಿತ ಮಾಸ್ಟ್ರು ಒಬ್ರು ಇದ್ರು. ಸೊ ಅವ್ರು ಹೇಳ್ತಿದ್ರು, ಸಮುದ್ರ ದಾಟ್ಬಿಟ್ಟು ಮೋರಿಲಿ ಬಿದ್ರಂತೆ, ಈ ಪದವನ್ನು ಬಳಕೆ ಮಾಡ್ತಿದ್ರು. ಅವ್ರು ಏನಕ್ಕೆ ಆ ಪದ ಬಳಕೆ ಮಾಡ್ತಿದ್ರು ಅಂತ ನಾನು ಹೇಳ್ತೀನಿ. ಸೊ ಅದಕ್ಕೂ ಮುನ್ನ ಇಲ್ಲಿನ ಒಂದು ವಾಸ್ತವ ಸ್ಥಿತಿಯೂ ಸಹ ಸಮುದ್ರ ದಾಟ್ಬಿಟ್ಟು ಮೋರಿಲಿ ಬಿದ್ದಂಗಾಗಿದೆ. ಅರ್ಥ ಆಯ್ತಾ? ಇಷ್ಟೆಲ್ಲ ಒಂದು ತಡೆಗೋಡೆ ನಿರ್ಮಾಣ ಮಾಡಿದ್ರೂ ಸಹ ಕೊನೆಯಲ್ಲಿ ಮೇಲ್ಗಡೆ ಭದ್ರತೆಯನ್ನು ಕೊಟ್ಟಿಲ್ಲ. ಇದುವೇ ಆನೆ ತಲೆ ದಿಂಬದ ತಿರುವು. ಸೊ ಇಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಸಾಕಷ್ಟು ಬಾರಿ ನೀಡಿದ್ದೀನಿ. ಸೊ ಇದು ಸಮುದ್ರ ದಾಟಿ ಮೋರಿಲಿ ಬಿದ್ದಂಗಾಗಿದೆ. ಸೊ ಮೇಲ್ಗಡೆ ಒಂದು ಸ್ವಲ್ಪ ಭೇಟಿ ನೀಡ್ತೀನಿ. ದಯವಿಟ್ಟು ಏನು ಈ ವಿಡಿಯೋನ ಒಂದು ನಾಲ್ಕು ನಿಮಿಷಗಳ ಸಮಯ ಕೊಟ್ಟು ದಯವಿಟ್ಟು ನೋಡಿ. ದುರ್ವ್ಯವಸ್ಥೆಗಳು ಎಲ್ಲೆಲ್ಲಿ ಕಾಣಬಹುದು ಅಂದರೆ, ಈ ಒಂದು ರಸ್ತೆಯ ದುರ್ವ್ಯವಸ್ಥೆಯಲ್ಲಿ ನಾವು ಸಾಕಷ್ಟು ವಿಚಾರಗಳನ್ನು ಪಡೆಯಬಹುದು. ಸೊ ಸೊ ತಾವಿಲ್ಲಿ ಗಮನಿಸಿ, ಆನೆ ತಲೆ ದಿಂಬದ ಮೊದಲನೇ ತಿರುವು. ಸೊ ಇಲ್ಲಿ ಏನು ತುಂಬ ಬಡಸ್ತನ, ತುಂಬ ಸಂಕಷ್ಟದ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ ಅನ್ನೋ ಥರ ಇಲ್ಲಿ ಕಾಮಗಾರಿ ಸ್ಥಗಿತ ಮಾಡಿದ್ದಾರೆ. ನೋಡಿ, ಎಷ್ಟೋ ಸಂಕಷ್ಟ, ತುಂಬ ಕಷ್ಟ. ಏನು ಇಲ್ಲಿ ಮೇಲ್ಗಡೆ ಮೇಲ್ಗಡೆ ಒಂದು ಭದ್ರತೆಯನ್ನು ಕೊಡೋದಕ್ಕೆ ತುಂಬ ಸಂಕಷ್ಟನ ಪರಿಸ್ಥಿತಿ ಇಲ್ಲಿ ಎದ್ದು ಕಾಣ್ತಾ ಐತೆ. ಅದೇ ನಾನು ಹೇಳ್ದಲ್ಲ, ನಮ್ಮ ಮಾಸ್ಟ್ರು ಹೇಳ್ತಿದ್ರು, ನಾವು ವಿಜಯಸಿಂಹನ್ ಅಂತ ಅವ್ರ ಹೆಸರು, ಮಳವಳ್ಳಿಯವರು. ನಾವು ಎಸ್ ಎಸ್ ಎಲ್ ಸಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಬೇಕಾದ್ರೆ ಅವ್ರು ಹೇಳ್ತಿದ್ರು, ಸಮುದ್ರ ದಾಟಿ ಮೋರಿಲಿ ಬಿದ್ರಂತೆ ಅಂತ ಒಂದು ಪದ ಬಳಕೆ ಮಾಡ್ತಿದ್ರು. ಏನಕ್ಕೆ ಅಂದರೆ, ನಾವು ಗಣಿತ ಏನೋ ಗಣಿತದಲ್ಲಿ ನಾನು ಸ್ವಲ್ಪ ವೀಕ್ ಇದ್ದೀನಿ, ಆದರೂ ಪಾಸಾಗಿದ್ದೀನಿ. ನಾವು ಗಣಿತ ಪಾಠವನ್ನು ಮಾಡಬೇಕಾದ್ರೆ ಈ ಸೂತ್ರಗಳು ಅಂತಕ್ಕಂಥ ಒಂದು ಏನೋ ಒಂದು ಪಾಠ ಇದೆ. ಆ ಸೂತ್ರಗಳು ಅನ್ನೋ ಪಾಠದಲ್ಲಿ ಏನಾಗುತ್ತೆ ಅಂದರೆ, ಮೊದಲಿಂದ ಕೊನೆ ತನಕ ನಾವು ಲೆಕ್ಕವನ್ನು ಮಾಡ್ಕೊಂಡೋಗಿ ಲಾಸ್ಟಲ್ಲಿ ನಾವೇನಾದರೂ ಸ್ವಲ್ಪ ಎಡವಟ್ಟಾದರೆ ಅಲ್ಲಿ ಲಾಸ್ಟಲ್ಲಿ ನಮ್ಮ ಒಂದು ಲೆಕ್ಕ ತಪ್ಪಾಗೋಗುತ್ತೆ. ಸೊ ಅದಕ್ಕೆ ಅವ್ರು ಹೇಳ್ತಿದ್ರು, ನೀವು ಫಸ್ಟಿಂದ ಕಷ್ಟಪಟ್ಟು ಕೊನೆ ತನಕ ಲೆಕ್ಕ ಮಾಡ್ಕೊಂಬಂದು ಕೊನೆಯಲ್ಲಿ ನೀವು ಸ್ವಲ್ಪ ತಪ್ಪು ಮಾಡಿದ್ರೆ ಇಷ್ಟೆಲ್ಲ ಕಷ್ಟಪಟ್ಟದ್ದು ವ್ಯಯವಾಗುತ್ತೆ. ಅದೇ ತರಹ ಸಮುದ್ರ ದಾಟಿ ಮೋರಿಲ್ ಬಿದ್ರಂತೆ, ಅದೇ ತರಹ ಪರಿಸ್ಥಿತಿ ನಮ್ಮ ಈ ಆನೆತಲೆ ದಿಂಬದ ತಿರುವಿನಲ್ಲಿ ಆಗಿರ್ತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಇಷ್ಟೆಲ್ಲ ಮೇಲ್ಗಡೆ ಗಂಟ ತಡೆಗೋಡೆ ನಿರ್ಮಿಸಿದ್ರು ಸಹ ಏನು ಈ ಒಂದು ಮೇಲ್ಭಾಗದಲ್ಲಿ ಯಾವುದೇ ತರಹದ ಭದ್ರತೆಯನ್ನು ಕೊಟ್ಟಿಲ್ಲ. ಸೊ ಸರಿ ಸುಮಾರು ಆಯಿತು, ಮೂರು ವರ್ಷ ಆಗೋಯ್ತಪ್ಪ ಈ ಜಾಗ ಈ ಥರ ಒಂದು ದುರ್ವ್ಯವಸ್ಥೆಗೆ ಒಳಪಟ್ಟು ಮೂರು ವರ್ಷ ಆಗಿದೆ.
ದಯವಿಟ್ಟು ಸಂಬಂಧಪಟ್ಟವರು ಸ್ವಲ್ಪನಾದ್ರೂ ಸ್ವಲ್ಪನಾದ್ರೂ ಏನು ಸರ್ಕಾರಿ ಕೆಲಸಗಳ ಕಡೆ ಗಮನ ಕೊಡ್ತಿದ್ದೀವಿ ಅನ್ನೋದಾದರೆ ಇದ್ರ ಕಡೆ ಒಂದು ಸ್ವಲ್ಪ ಗಮನ ಕೊಟ್ಟು ಇದಕ್ಕೊಂದು ಭದ್ರತೆಯನ್ನು ಕಲ್ಪಿಸಿ ಕೊಡಿ. ಸೊ ಇದು ನಿಜಕ್ಕೂ ಬಹಳ ಒಂದು ಏನಂತ ಹೇಳೋದು, ಹೇಳಿ ಹೇಳಿ ಸಾಕಾಗೋದೆ. ನಾನು ಬೇಕಾದಷ್ಟು ಸಲ ಹೇಳಿದ್ದೀನಿ, ಏನು ಹೇಳಿದ್ರು ವೇಸ್ಟು, ಹೇಳಿ ಏನೂ ಪ್ರಯೋಜನ ಇಲ್ಲ. ಸೊ ಇದರ ಕಡೆ ಗಮನ ಕೊಟ್ಟು ಒಂದು ಭದ್ರತೆಯನ್ನು ಕಲ್ಪಿಸಿಕೊಡಿ. ಮೇಲ್ಭಾಗದಲ್ಲಿ ಸಮುದ್ರ ದಾಟಿ ಮೋರಿ ಬೀಳತ್ತ ಕೆಲಸ ಮಾಡ್ಕೊಂಬೇಡಿ. ಇಷ್ಟೆಲ್ಲ ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಇದಿಷ್ಟೇ ವಿಚಾರ. ಇದು ಆನೆತಲೆ ದಿಂಬದ ಒಂದು ದುರ್ವ್ಯವಸ್ಥೆ ಅಂತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಭದ್ರತೆಯನ್ನು ಕೊಡಿ. ಒಂದಷ್ಟು ಜನ ಕಮೆಂಟ್ ಹಾಕಿ ಇದು ಮಾಡಿಯಪ್ಪ, ರಿಕ್ವೆಸ್ಟ್ ಮಾಡಿ, ಕಮೆಂಟ್ ಹಾಕಿ, ಆಮೇಲೆ ಲೈಕ್ ಕೊಟ್ಟು ಶೇರ್ ಮಾಡಿ ಸಹಕರಿಸಿ. ಯಾಕಂದರೆ ಇದು ಒಂದಷ್ಟು ಜನ ವೀಕ್ಷಣೆ ಮಾಡಿದ್ರೆ ಸಂಬಂಧಪಟ್ಟವ್ರಿಗೆ ಇನ್ನೊಂದಷ್ಟು ಜನ ಫೋನ್ ಮಾಡಿ, ರೇ ಅದು ಮಾಡ್ರಿ, ಅದು ಏನ್ರಿ ನೀವು ಅಷ್ಟು ಗೊತ್ತಾಗಲ್ವಾ ಅಂತಕ್ಕಂಥ ಒಂದು ಮನವರಿಕೆಯನ್ನು ಮಾಡ್ತಾರೆ. ದಯವಿಟ್ಟು ಒಂದಷ್ಟು ಜನ ಕಮೆಂಟ್ ಮೂಲಕ ತಿಳಿಸಿ, ಮನವಿ ಮಾಡ್ಕೊಳ್ಳಿ ದಯವಿಟ್ಟು.